ಮನೆಯಲ್ಲಿ ಗಂಡ ಹೆಂಡತಿಯ ಸಮಸ್ಯೆಗಳು ಕೆಲವು ಬಾರಿ ವಿಪರೀತವಾಗಿರುತ್ತೆ. ಎಷ್ಟೋ ಬಾರಿ ನಮಗೆ ಕರೆ ಮಾಡಿ ಹೇಳ್ತಾರೆ, ಗುರುಗಳೇ, ನನ್ನ ಗಂಡ ಒಂದು ಸ್ವಲ್ಪವೂ ನನ್ನ ಮೇಲೆ ಕಾಳಜಿಯಾಗಲಿ ಪ್ರೀತಿಯಾಗಲಿ ಇಲ್ಲ, ಮಕ್ಕಳ ಮೇಲೆಯೂ ಸ್ವಲ್ಪವೂ ಕನಿಕರ ಅನ್ನೋದಿಲ್ಲ, ಮನೆ ಕಡೆ ಒಟ್ಟಿನಲ್ಲಿ ಗಮನ ಅನ್ನೋದೇ ಇಲ್ಲ, ಯಾವಾಗಲೂ ಕುಡಿಯೋದು, ಬೈಯೋದು, ಅಲ್ಲಿ ಇಲ್ಲಿ ಬಿದ್ದಿರೋದು, ಬರೀ ಇದೇ ಆಗ್ತಾ ಇದೆ. ಒಂದು ಸ್ವಲ್ಪವೂ ಮನೆ ಬಗ್ಗೆ ಕಾಳಜಿ ಆಗಲಿ ಜವಾಬ್ದಾರಿ ಆಗಲಿ ಯಾವುದೂ ಇಲ್ಲ. ನನ್ನ ಗಂಡ ಮೊದಲು ಹೀಗೆ ಇರಲಿಲ್ಲ, ಸಹವಾಸ ದೋಷದಿಂದ ಆತ ಹೀಗೆ ಆಗಿದ್ದಾನೆ, ತುಂಬ ಕಷ್ಟ ಆಗ್ತಾ ಇದೆ, ಇದರಿಂದ ಯಾವುದಾದ್ರೂ ಒಂದು ಪರಿಹಾರವನ್ನು ತಿಳಿಸ್ಕೊಡಿ ಅಂತ ತುಂಬ ಜನ ನಮಗೆ ಕರೆ ಮಾಡಿ ಕೇಳ್ತಾಯಿದ್ರು. ಅವರಿಗೆಲ್ಲ ನಾವು ಇವತ್ತು ಒಂದು ಸಿಂಪಲ್ ಆಗಿರುವಂಥ ಪರಿಹಾರ ಹೇಳ್ತೀನಿ. ಈ ಪರಿಹಾರನ ನೀವು ಮಾಡಿದ್ದೆ ಆದಲ್ಲಿ ಖಂಡಿತವಾಗಿಯೂ ನಿಮ್ಮ ಗಂಡ ನಿಮ್ಮ ಮೇಲೆ ಒಳ್ಳೆಯ ಪ್ರೀತಿ, ವಿಶ್ವಾಸ, ಕರುಣೆ, ಕನಿಕರ ಎಲ್ಲವನ್ನು ತೋರಿಸಿ ಮನೆಯ ಜವಾಬ್ದಾರಿಯ ಸ್ಥಾನದಲ್ಲಿ ನಿಂತು ಮನೆಯನ್ನು ಮುನ್ನಡೆಸ್ಕೊಂಡು ಹೋಗ್ತಾನೆ. ಆ ಪರಿಹಾರ ಯಾವುದು, ಹೇಗೆ ಮಾಡಬೇಕು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವು ಇನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಮನೆ ದೇವರ ಹೆಸರನ್ನು ಕಮೆಂಟ್ ಮಾಡಿ. ನಾವು ಹಾಕುವ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಮನೆಯಲ್ಲಿ ಸಾಕಷ್ಟು ಅಡೆತಡೆಗಳು, ಜಗಳ ಕದನಗಳು, ಗಂಡ ಹೆಂಡತಿ ನಡುವೆ ಆಗುವಂತಹ ಬಿರುಸುಗಳು, ಯಾವುದೇ ಕಾರಣಕ್ಕೂ ಹೊಂದಾಣಿಕೆ ಅನ್ನೋದು ಆಗ್ತಾ ಇಲ್ಲ. ಇದಕ್ಕೆಲ್ಲ ಕಾರಣ ನಿಮ್ಮ ಮೇಲೆ, ನಿಮ್ಮ ಮನೆಯ ಮೇಲೆ ನಿಮ್ಮ ಹಿತ ಶತ್ರುಗಳು ಬೀರಿರುವಂತಹ ಕೆಟ್ಟ ದೃಷ್ಟಿಗಳು, ನಕಾರಾತ್ಮಕ ಚಿಂತನೆಗಳು ಆಗುವಂತಹ ಸಂದರ್ಭದಲ್ಲಿ ಮಾಡುವಂತಹ ಮಾಟ ಮಂತ್ರ ಗೋಚಾರ ಫಲಗಳು ಇದಕ್ಕೆ ಕಾರಣವಾಗುತ್ತದೆ. ಇಂತಹ ಸಂದರ್ಭದಲ್ಲಿ ನೀವು ಇದನ್ನೆಲ್ಲ ತೊಳೆದು ಹಾಕಬೇಕು. ಅದಕ್ಕಾಗಿ ಕೆಲವು ಪರಿಹಾರಗಳನ್ನು ಮೊದಲು ನೀವು ಮನೆಯಲ್ಲಿ ಮಾಡಿಕೊಳ್ಳಿ. 4 ಒಣಮೆಣಸಿನಕಾಯಿಯನ್ನು ತೆಗೆದುಕೊಳ್ಳಬೇಕು, 4 ಇಡೀ ಕಲ್ಲುಪ್ಪನ್ನು ತೆಗೆದುಕೊಳ್ಳಬೇಕು, ಒಂದು ಸ್ವಲ್ಪ ಬಿಳಿ ಸಾಸಿವೆಯನ್ನು ತೆಗೆದುಕೊಂಡು ಹಳದಿ ಚೀಲ, ಪುಟ್ಟದಾಗಿ ಅಂಗೈಯಗಲ ಇರುವಂತಹ ಹಳದಿ ಚೀಲಕ್ಕೆ ಎಲ್ಲವನ್ನು ಹಾಕಬೇಕು. ಅದನ್ನು ಹಳದಿ ದಾರದಿಂದಲೇ ಗಂಟು ಹಾಕಿ ಕಟ್ಟಿದ ನಂತರ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿಟ್ಟು ನಿಮಗಿರ್ತಕ್ಕಂತಹ ಸಕಲ ಕಷ್ಟಗಳು ದೂರವಾಗಬೇಕು ಎಂದು ಪ್ರಾರ್ಥನೆ ಮಾಡಿ ಹಳದಿ ಚೀಲದ ಮೇಲೆ ನಿಮ್ಮ ಬದುಕಿನಲ್ಲಿ ಆಗುವಂತಹ ಯಾವುದೇ ಸಮಸ್ಯೆಗಳಿದ್ದರೂ ಅದನ್ನು ಬರೆದುಕೊಳ್ಳಬೇಕು. ಅದನ್ನು ತೆಗೆದುಕೊಂಡು ಬಂದು ನಿಮ್ಮ ಗಂಡ ಹೆಂಡತಿ ಇಬ್ಬರನ್ನು ಕೂರಿಸಿ ಮನೆಯಲ್ಲಿ ಯಾರಾದರೂ ಹಿರಿಯರಿದ್ದರೆ ಅವರಿಂದ ದೃಷ್ಟಿಯನ್ನು ತೆಗೆಸಿ ನಿವಾಳಿಸಿಕೊಳ್ಳಬೇಕು. ಒಂದು ವೇಳೆ ಮನೆಯಲ್ಲಿ ಕುಡುಕ ಗಂಡನಿದ್ದರೆ ಆತನಿಗೆ ಕುಡಿತ ಬಿಡಿಸಲು ಆ ಚೀಲದ ಮೇಲೆ ಗಂಡ ಕುಡಿತವನ್ನು ಬಿಡಬೇಕು.
ಮನೆ ಸಂಸಾರ ಹಾಳಾಗುತ್ತಿದೆ ಕುಡಿತ ಚಟದಿಂದ ಅಂತ ಕೆಂಪು ಬಣ್ಣದ ಮಾರ್ಕರ್ ಪೆನ್ನಿಂದನೇ ಬರಿಬೇಕು. ಇದೆಲ್ಲ ಬರೆದಾದ ಮೇಲೆ ದೃಷ್ಟಿಯನ್ನು ಗಂಡನಿಗೆ ತೆಗೆಯಬೇಕು. 9 ಬಾರಿ ತೆಗೆಯಬೇಕು. ದೃಷ್ಟಿ ತೆಗೆಯುವಾಗ ಥೂ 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 ಅಂತ ಅವನಿಂದ ಉಗಿಸಬೇಕು. ಅದಕ್ಕೆ ಉಗಿಸಿದ ನಂತರ ಅದನ್ನು ತೆಗೆದುಕೊಂಡು ಹೋಗಿ ಯಾರು ಇಲ್ಲದೆ ಇರುವ ಸ್ಥಳದಲ್ಲಿ ಹೂತು ಹಾಕಿ ಅದರ ಮೇಲೆ ಒಂದು ದೊಡ್ಡದಾದ ಕಲ್ಲನ್ನು ಇಟ್ಟು ಬರಬೇಕು. ಈ ರೀತಿ ಮಾಡುವುದರಿಂದ ನಿಮ್ಮ ಗಂಡ ಕುಡಿತ ಚಟವನ್ನು ಬಿಡುತ್ತಾನೆ. ಯಾವುದೇ ಕಾರಣಕ್ಕೂ ಮತ್ತೆ ಅವನು ಕುಡಿತ ಚಟವನ್ನು ಮಾಡುವುದಿಲ್ಲ. ಮನೆ ಸುಖ ಶಾಂತಿ ನೆಮ್ಮದಿಯಾಗಿರುತ್ತೆ. ಒಳ್ಳೆಯ ರೀತಿಯಲ್ಲಿ ಗಂಡ ಹೆಂಡತಿ ನಡುವೆ ಅತ್ಯುತ್ತಮವಾದ ಬಾಂಧವ್ಯ ಬೆಳೆಯುತ್ತದೆ. ಮನೆ ಜವಾಬ್ದಾರಿಯನ್ನು ತೆಗೆದುಕೊಂಡು ಉನ್ನತವಾಗಿ ಮನೆಯನ್ನು ನಡೆಸಿಕೊಂಡು ಹೋಗುತ್ತಾನೆ. ಒಂದು ವೇಳೆ ನಿಮ್ಮ ಗಂಡ ಈ ರೀತಿಯಾದಂತಹ ಸಮಸ್ಯೆಗೊಳಗಾಗಿದ್ದರೆ, ಕುಡಿತ ಚಟ ಏನೇ ಮಾಡಿದ್ರೂ ಬಿಡೋಕ್ಕಾಗ್ತಾ ಇಲ್ಲ ಅನ್ನೋದಾದರೆ, ಪ್ರಧಾನ ತಾಂತ್ರಿ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ. ಎಷ್ಟೇ ಕಷ್ಟವಾದರೂ ಅವನಿಗೆ ಕುಡಿತ ಚಟ ಬಿಡುವಂತೆ ನಿಮಗೆ ಉಚಿತವಾಗಿ ಪರಿಹಾರವನ್ನು ಮಾಡಿಕೊಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ.